Welcome to my YouTube channel. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಾಯ ಸತಾಂ
ನೆಮ್ಮದಿ ಎಲ್ಲಿದೆ ಅಂತಿದ್ರಲ್ಲ, ಬರ್ರಿ ಮಂತ್ರಾಲಯಕ್ಕೆ.
ಶರಣು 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 ಗುರು ರಾಘವೇಂದ್ರ ಶರಣು.
ರಾಯರಲ್ಲಿ ನಮಸ್ಕರಿಸ್ತಾ, ನನ್ನ ಹೆಸರು ಡಾಕ್ಟರ್ ಧನ್ಪಾಲ್, ಮತ್ತೆ ಹಾಗೆ ನಮ್ಮ ಧರ್ಮಪತ್ನಿಯವರ ಹೆಸರು ಡಾಕ್ಟರ್ ಕುಸುಮ ಅಂತ. ಆ, ನಾವು ಮೂರು ವರ್ಷದಿಂದ ಈ ರಾಯರ ಸನ್ನಿಧಿಗೆ ಬರ್ತಾ ಇದ್ದೀವಿ. ಈ ರಾಯರ ಸನ್ನಿಧಿಯಲ್ಲಿ ನಾವು ಅನ್ಕೊಂಡಂತಹ ಹರಕೆಗಳು, ಆ, ನಾವು ಪ್ರತಿ ವಾರನೂ ಇಪ್ಪತ್ತೊಂದು ವಾರಗಳ ಕಾಲ ಇಲ್ಲಿ ನಾವು ಪ್ರತಿ ವಾರ ಬಂದ್ಬಿಟ್ಟು, ಇವತ್ತು ಕೊನೆಯ ದಿನ ಆಗಿರೋದ್ರಿಂದ ನಾವು ಇವತ್ತು ಹೋಮವನ್ನ ಸಲ್ಲಿಸ್ತಾ ಇದ್ದೀವಿ. ಆ, ಇಲ್ಲಿ ನಾವು ಹೋಮ ಮಾಡಿ, ಆ, ಈ ತರ ಕಾಯಿ ಕಟ್ಬಿಟ್ಟು ನಾವು ಹೋಮ ಮಾಡೋದ್ರಿಂದ ನಮಗೆ ಆ, ಏನು ನಾವು ಅನ್ಕೊಂಡಿದ್ವಿ, ನಮ್ಮ ಅಂತ ನಮಗೆ ಇರುವಂತಹ ಕಷ್ಟ ಎಲ್ಲ ದೂರ ಆಗಿ ನಮಗೆಲ್ಲ ಒಳ್ಳೇದೇ ಆಗ್ತಾ ಬಂದಿದೆ. ನಾವು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿ ಕಾಯಿಯನ್ನು ಕಟ್ಟಿದ್ದು, ಅಲ್ಲಿಂದ ಇಲ್ಲಿವರೆಗೂ ನಾವು ನಿರಂತರವಾಗಿ ಬರ್ತಾ ಇದ್ದೀವಿ. ಪ್ರತಿ ವಾರನೂ ನಾವು ಇಲ್ಲಿ ಬಂದಾಗ ಎಲ್ಲ ಆ, ಇಪ್ಪತ್ತೊಂದು ದೀಪಗಳನ್ನ ಅರ್ಪಿಸ್ತೀವಿ. ಯಾಕಪ್ಪ ಅಂತಂದ್ರೆ ರಾಯರಿಗೆ ಈ ದೀಪಗಳಂದ್ರೆ ಅತಿ ಆ, ಅತಿ ಪ್ರೀತಿ. ಹಾಗಾಗಿ ನಾವು ತುಪ್ಪದ ಆ, ದೀಪವನ್ನ ಆ, ರಾಯರಿಗೆ ಪ್ರತಿ ವಾರನೂ ಬಂದು ಆ, ಬೆಳಗಿ ಹೋಗ್ತಾ ಇದ್ದೀವಿ. ಕಷ್ಟ ಎಲ್ಲ ದೂರ ಆಗಿ ನಮಗೆಲ್ಲ ಒಳ್ಳೇದೇ ಆಗ್ತಾ ಬಂದಿದೆ. ಅದೇ ತರನಾಗಿ ಏನಪ್ಪಾ ಅಂದ್ರೆ ನಮ್ಮ ಫ್ಯಾಮಿಲಿಯಲ್ಲಿರುವಂತಹ ಮೆಂಬರ್ಸು ಸಹಿತ ಇಲ್ಲಿ ಪ್ರತಿ ಆ, ಸಲನೂ ಇಲ್ಲಿ ಬಂದ್ಬಿಟ್ಟು ಈ ಹರಕೆಯನ್ನ ಹೊತ್ಕೊಂಡು ಇಲ್ಲಿ ಇದು ಮಾಡಿದ್ದಾರೆ. ಹಾಗಾಗಿ ನಮ್ಮ ಆ, ಕುಟುಂಬದಲ್ಲಾಯ್ತು ಯಾವುದೇ ತೊಂದರೆಗಳಿಲ್ಲದೆ ರಾಯರು ನಮಗೆ ಬಗೆಹರಿಸ್ತಿದ್ದಾರೆ ಅಂತ ಹೇಳಿ ಹೇಳಕ್ ಇಚ್ಛ ಇಚ್ಛೆ ಪಡ್ತೇನೆ.
ಗುರು ನೀನು, ಗುರಿ ನೀನು, ಫಲ ನೀನು, ಪುಣ್ಯ ನೀನು.
ನಾವು ಕೆಂಗೇರಿಯಿಂದ ಬಂದಿರೋದು. ನಮಗೆ ಯೂಟ್ಯೂಬಿಂದ ನೋಡಿ ಬಂದ್ವಿ. ನಮಗೆ ಒಳ್ಳೇದಾಗಿದೆ. ಮೂರು ವಾರದಿಂದ ಬರ್ತಾ ಇದೀವಿ. ಇಪ್ಪತ್ತೊಂದು ಮನೆಗೆ ಇಪ್ಪತ್ತೊಂದು ವಾರ ಹೇಳಿ, ನಮ್ಮ ಮಿಸಸ್ಗೆ ಹದಿನೆಂಟು ವಾರ ಹೇಳಿದ್ದಾರೆ. ನಮಗೆ ಫಸ್ಟ್ ಒಂದು ವಾರ ಅಂತಂದ್ರೆ ಬಂದ ತಕ್ಷಣ ಒಂದು ಕೆಲಸ ಆಗಬೇಕು, ಕೆಲಸ ಆಯಿತು, ಒಳ್ಳೆ ಕೆಲಸ ಆಯಿತು.
ಏನಾದ್ರು ನಿಮಗೆ ಇಂಪ್ರೂವ್ಮೆಂಟ್ ಆಗಿದೆಯಾ?
ನಮಗೆ ಫಸ್ಟ್ನೇ ವಾರದಲ್ಲೇ ಇಂಪ್ರೂವ್ಮೆಂಟ್. ನನಗೆ ಕೆಲಸ ಬೇಕಿತ್ತು, ಕೆಲಸ ಸಿಕ್ಕಿದೆ, ಒಳ್ಳೆ ಕೆಲಸ ಸಿಕ್ಕಿದೆ, ಚೆನ್ನಾಗಿ ಇಂಪ್ರೂವ್ ಆಗಿದೆ. ಸ್ವಲ್ಪ ಕಾಲು ಏಟಾಗಿತ್ತು, ಅದು ವಾಸಿ ಆಯಿತು.
ನನ್ನ ಹೆಸರು ಕರುಣಾ ಅಂತ. ನಾವಿಲ್ಲಿ ಕೆಂಗೇರಿ ಉಪನಗರದಿಂದ ಬರ್ತಾ ಇದ್ದೀವಿ. ನಾವು ಇನ್ನೊಂದು ಮಗುಗೋಸ್ಕರ ಬರ್ತಾ ಇದ್ದೀವಿ. ಒಂದು ಮಗಳು ಇದ್ದಾಳೆ, ಆದರೆ ಇನ್ನೊಂದು ಮಗು ಬೇಕಂತ ಬರ್ತಾ ಇದ್ದೀವಿ. ಮಿಸ್ಕ್ಯಾರೇಜಸ್ ಆದವು ನಂದು, ಅದಕ್ಕೋಸ್ಕರ ನಾವಿಲ್ಲಿ ನಾವು ಹೀಗೆ ಯೂ ಇದರಲ್ಲಿ ಯೂಟ್ಯೂಬಲ್ಲಿ ಆ ಥರ ಎಲ್ಲ ನೋಡಿ ಇಲ್ಲಿ ನಂಬಿಕೆ ಇಟ್ಟು ಬರ್ತಾ ಇದ್ದೀವಿ. ನಾವು
ಎಷ್ಟು ವಾರದಿಂದ ಬರ್ತಾ ಇದ್ದೀರಿ ಮೇಡಮ್ ಇಲ್ಲಿ ನೀವು?
ನಾವು ಎಂಟು ವಾರದಿಂದ ಬರ್ತಾ ಇದ್ದೀವಿ. ನಮ್ಗೆ ಹದಿನೆಂಟು ವಾರ ಹೇಳಿದ್ದಾರೆ, ನಾವು ಇದು ಎಂಟನೇ ವಾರ ನಮ್ಮದು, ಇನ್ನೂ ಹತ್ತು ವಾರ ಇದೆ.
ಇದು ಎಂಟನೇ ನಿಮಗೆ?
ಅಷ್ಟರಲ್ಲಿ ನೋಡಬೇಕು, ನಮಗೆ ಫಲ ಸಿಗುತ್ತೆ ಅಂತ ನಂಬಿಕೆ ಇದೆ. ಇಲ್ಲಿ ವಾರ ವಾರ, ಈ ವಾರ ಬಂದರೆ ನೆಕ್ಸ್ಟ್ ಅದೇ ವಾರನೇ ಬರಬೇಕಂತ ರೂಲ್ಸ್ ಇದೆ. ಅದಕ್ಕೋಸ್ಕರ ನಾವು ಸಂಡೇ ಆಯ್ಕೆ ಮಾಡ್ಕೊಂಡಿದ್ದೀವಿ. ಸಂಡೇ ನಾನು ನನ್ನ ಯಜಮಾನ್ರು ಬಂದು ಕಾಯಿ ಕಟ್ಟಿ ನಮಸ್ಕಾರ ಹಾಕ್ಬಿಟ್ಟು ಹೋಗ್ತೀವಿ.
ಬರೀ ಕಾಯಿ ಕಟ್ಟಿದ್ರೆಲ್ಲ ದೀಪ ಹಚ್ಚೋದಿದೆಯಾ?
ದೀಪ ಹಚ್ಚಿ ಒಳಗಡೆ ಎಂಟು ನಮಸ್ಕಾರ, ಆಮೇಲೆ ಕಾಯಿ ಹಿಡ್ಕೊಂಡು ಮೂವತ್ತು, ಆಮೇಲೆ ಹದಿನಾರು ನಮಸ್ಕಾರ, ಒಟ್ಟು ಐವತ್ನಾಲ್ಕು ನಮಸ್ಕಾರ ಹಾಕ್ಬಿಟ್ಟು ನಮ್ಮ ಸೇವೆ ಸಲ್ಲಿಸ್ಬಿಟ್ಟು ಹೋಗ್ತೀವಿ.